ಬೆಳಗಿನಿಂದ ಇವತ್ತು ಏನು ಮಾಧ್ಯಮದ ಮೂಲಕನೇ ನಾವು ಸುದ್ದಿ ನೋಡ್ತಾ ಇದ್ದೇವಣ್ಣ. ಕೇರಳದಲ್ಲಿ ಇವಾಗ 80ರಿಂದ 100 ಜನ ಈಗಾಗಲೇ ಸಾವನ್ನಪ್ಪಿರ್ತಕ್ಕಂಥದ್ದು, ಸಾಕಷ್ಟು ಜೀವ ಹಾನಿಯಾಗಿದೆ, ಆಸ್ತಿಗಳ ಹಾನಿಯಾಗಿದೆ. ಇಂಥ ಒಂದು ಸಂಕಷ್ಟದ ಕಾಲದಲ್ಲಿ ಇವತ್ತು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಜಿ.ಟಿ. ದೇವೇಗೌಡರು ಸಾಹೇಬ್ರು ಹೇಳಿದಂಗೆ ಕೋರ್ ಕಮಿಟಿನಲ್ಲಿ ಇವತ್ತೇನು ಎಲ್ಲ ಹಿರಿಯಕರ ಒಂದು ಸಮ್ಮುಖದಲ್ಲಿ ಕೆಲವೊಂದಷ್ಟು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತು ಜನಗಳ ಒಂದು ಹಿತದೃಷ್ಟಿಯಣ, ಯಾಕೆಂದರೆ ಪಾದಯಾತ್ರೆಗೆ ಬರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ. ನಾಳೆ ಇದೇ ರೀತಿ ಮಳೆ ಧಾರಾಕಾರವಾಗಿ ಸುರಿದಂಥ ಸಂದರ್ಭದಲ್ಲಿ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ, ಬರ್ತಕ್ಕಂಥವರ ಆರೋಗ್ಯ ಕೂಡ ಇವತ್ತು ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಇವೆಲ್ಲ ದೃಷ್ಟಿಯಿಂದ ಇವತ್ತು ಈ ಸಭೆಯಲ್ಲಿ ಚರ್ಚೆ ನಡೆದಿದೆ. ಇಲ್ಲ, ಈಗ ಚರ್ಚೆ ಆಗಿದೆ.
ನೋಡಪ್ಪ, ಈಗ
ಈಗ ಮಾನ್ಯ ಕುಮಾರಣ್ಣವ್ರ ಗಮನಕ್ಕೆ ಕೋರ್ ಕಮಿಟಿ ಅಧ್ಯಕ್ಷರು ತಗೋಬರ್ತಾರೆ.
ಒಂದ್ ನಿಮಿಷ. ಹೌದು, ಅವ್ರ ಜೊತೆನೂ ಮಾತಾಡ್ತೀವಿ ನಾವು.
ಮಾತಾಡ್ಲೇಬೇಕು, ಮಾತಾಡ್ತೀವಿ.
ಮೊದಲು ನಮ್ಮ ನಾಯಕರು ಮಾತಾಡ್ತೀವಿ.